ಆಯಿ, ಏನ್ ಮಾಡಾಕತ್ತಿ?
ಏನಿಲ್ಲಪ್ಪ, ಸುಮ್ಮ ಕೂತೀನಿ ನೋಡು.
ಮುತ್ತೆ ಎಲ್ಲೋಗ್ಯಾನ? ಈಗ ಕಾಣ್ಸಲಾಗ್ಯಾನ್ಲ.
ಮತ್ತೆ ಆ ಕಡೆ ಹೋಗ್ಯಾನ, ಗುಡಿ ಕಡೆ ಎಲ್ಲೇ ಹೋಗ್ಯಾನ. ಇನ್ನೇ ಈಗ ಊಟ ಮಾಡ್ಯಾನ, ಊಟ ಮಾಡಿ ಹೋಗ್ಯಾನ. ಯಾಕಪ್ಪ, ಮತ್ತೆ ನಿನಗೇನ್ ಕಾಮ್ ಬಿದ್ದಿತ್ತು? ಹೇಳ್ತಿಲ್ಲ, ರೊಕ್ಕ ಬೇಕಾಗ್ಯೇನು?
ಒಂದಿನಾರ ಚಂದಾಗಿ ಮಾತಾಡ ಏನೇನ ಮುದುಕಿಯಾಗಿ.
ಮತ್ತೆ ಮುದುಕ ಕೇಳಗತ್ತಿದ್ಯಲ್ಲ?
ಏ ಆಯಿ, ನಿಮ್ ಲವ್ ಮ್ಯಾರೇಜ್ ಏನ ಅರೇಂಜ್ ಮ್ಯಾರೇಜ?
ಹಾ, ಲವ್ ಮ್ಯಾರೇಜ್ ಅದ. ಓಡ್ ಬಂದಿನಿ ಮತ್ತೇನು ಕೂಡ.
ಹ್ಞೂ, ನೀವು ಭಾರಿನೇ ಬಿಡು.
ಉಚನನ ಹಾಟಿ ಎಳ ಉಚನನ ಹಾಟಿ ನಮ್ಮ ಪೂರಿ ಊಟ ಹಾಕಿ ಲಗ್ನ ಮಾಡ್ಕೊಟ್ಟನ ಆಗಿನ ಕಾಲದಾಗ, ಗೊತ್ತದೇನು? ಬುಟ್ಟಿಗಟ್ಲೆ ಬಂಗಾರ ಕೊಟ್ರ ಆವಾಗಿನ ಟೈಮ್ನಾಗ, ಬುಟ್ಟಿಗಟ್ಲೆ ಎಲ್ಲ. ಈಗಿನವ್ರಂಗೇನು? ನಿಮ್ಮ ಅಪ್ಪನಂಗ ನಿಮ್ಮ ತಂದೆ ಮಾಡು. ಒಂದು ಪೇಟ್ ಎತ್ತ, ಒಂದು ಕಾಟ್ ಎತ್ತ ತಂದಿಳು ಅಳಗಾಡ್ಕೋತ.
ಅದು ಇರ್ಲಿ, ನಿನ್ ಮಗನಿಗೆ ಎಷ್ಟ್ ವರ್ಷಕ್ಕೆ ಲಗ್ನ ಮಾಡಿದಿ?
20, 22 ನಡ್ದಿತ್ತಪ್ಪ, ಅವಾಗೆ ಲಗ್ನ ಮಾಡಿ ನಿಮ್ಮ ಅಪ್ಪಗ.
ನಿನ್ ಮಗನಿಗೆ ಒಂದ್ ಜರಾರೆ ಬುದ್ಧಿ ಅದ?
ಯಾಕೋ, ಹಲ್ಲು ತೆಗಿಯತ್ತೆ ನೀನು?
ಮತ್ತೇನ ಹಲ್ ತೆಗಿತಿ? ನಿನ್ ಮಗ ಇದ್ರ 20 ವರ್ಷಿಗೆ ಲಗ್ನ ಆಗ್ಯಾನ. ನನ್ ತಿರ್ಗೇಶ್ 30 ನಡ್ದ ಏನ ಲಗ್ನ ಇಲ್ಲ ಅಂದು. ಹೇಳಿ ನಿನ್ ಮಗನಿಗೆ ಒಂದ್ ಜರ ಲಗ್ನ ಮಾಡತ್ ಹೇಳಿ.
ಹ್ಞೂ ಆಯಿ, ನಂದು ಮಾಡತ್ತೇಳು. ತಮ್ಮ, ನನ್ನ ಮಗನಿಗೆ ಹೇಳಿದ್ರ ನೀನ್ ಲಗ್ನ ಮಾಡಲ್ಲ. ಜಲ್ದಿ ಬಾಗಿಲು ಮುಚ್ಚು, ನಿನಗೆ ಹೇಳ್ತೀನಿ ನಾ.
ಏನದಿ ಅಂತದು? ಮುಂಜಾಳೆ ಕೆಲ್ಸ ಹೋಗೋದ, ಪಟ್ನಿ ಹೇಳು.
ಪಟ್ಟನೆ ಹೇಳ್ತೀನಪ್ಪ. ಹಿಂಗ ಟೈಮ್ ಸರಿ ಉಂಡು ಮಕ್ಕೊಂಡ್ಬಿಡ್ತೀರಿ ನೀವು. ಏನ್ ಹೇಳೋದು, ಏನ್ ಕೇಳೋದು ತಮ್ದ್ಯಾರ ನಿಮಗ? ನಿಮಗ ಒಂದ್ ಗುಟ್ಕ ತಿನ್ನೋದು ಗೊತ್ತಿಲ್ಲ, ಒಂದ್ ತಂಬಾಕ್ ತಿನ್ನೋದು ಗೊತ್ತಿಲ್ಲ, ಒಂದ್ ಅಡ್ಕಿ ಹುಳ ಚಟ ಇಲ್ಲ, ದಾರು ಅಂತೂ ದೂರೇ ಉಳಿತು. ನಿಮಗ್ ಹೊರಗಿಂದು ಹೋಟೆಲ್ದಂದು ಪಿಟಲ್ದಂದು ಅಂತ ಹೊಲಸ್ ತಿನ್ನೋದು ಚಟ ಇಲ್ಲ. ಮನಿಗ್ ಬರ್ತೀರಿ, ಜಲ್ದಿ ಮನ್ಯಾಗ ಇದ್ದಂತದ್ ಉಣ್ತೀರಿ, ಮಕ್ಕೋತೀರಿ. ಎಲ್ಲಾರು ಊರಾಗ ಗುಡಿಗೊಳದ ಪುರಾಣ ಇದ್ರ ಚಂದ ಪುರಾಣಕ್ ಹೋತಿರಿ, ದೊಡ್ಡವ್ರ ಮಾತ್ ಕೇಳ್ತೀರಿ, ಇಂಥದೆಲ್ಲ ಮಾಡ್ತೀರಿ. ನಿಮ್ಗೆ ಯಾವಾದು ಚಟ ಇಲ್ಲ. ಲಗ್ನ ಆಗಂದ್ರ ಹ್ಯಾಂಗ ಆಗ್ತದ ಅದು?
ಮತ್ತೆ ಏನ್ರ ಮಾಡ್ಬೇಕ್ ಲಗ್ನ ಆಗ್ಬೇಕಂದ್ರ? ಹೇಳ್ರಿ ಹೇಳು.
ಅದಕ್ಕೆ ಏನ್ ಮಾಡ್ಬೇಕಂದ್ರ, ನಾ ಹೇಳ್ದಂಗ ನೀವು ಮಾಡ್ತೀರಿ? ಏನಿಲ್ಲ, ನೀವು ಎಷ್ಟ್ ದುಡಿತೀರಲ್ಲ, ನಿಮ್ಮ ಅವ್ವಪ್ಪ 1 ರೂಪಾಯಿ ಕೊಡೋದಿಲ್ಲ. ಆಮೇಲೆ ಬರ ಮುಂದಾಗ ಒಂದ್ ನೈಟಿ ಹಾಕಿ ಬರ ಇಲ್ಲ, ಊರನವ್ರಿಗೆ ಬೈಯೋದು, ಆಮೇಲೆ ಓಣೆನವ್ರಿಗೆ ಬೈಯೋದು, ಬಾಯಿಗೆ ಬಂದಂಗ ಬೈಯೋದು. ಆಮೇಲೆ ಮನಿಗೆ ಬಂದು ನಿಮ್ಮ ಅವ್ವಪ್ಪಗ ಬಾಯಿಗೆ ಬಂದಿದ್ ಹಲ್ಕಟ್ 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 ಬೇಗಳ ಬೈಯೋದು. ಅವ್ರಿಗೆ ಒಟ್ಟು ನೀವು ದುಡ್ದಿದ್ 1 ರೂಪಾಯಿ ತೋರ್ಸೋದಿಲ್ಲ. ಆ ಓಣ್ಯಾಗ ಈ ಓಣ್ಯಾಗ ಒಂದ್ ನಾಲ್ಕೈದು ಹುಡುಗಿಯರಿಗೆ ಕೆಣಕದು, ಅವ್ರ ಕೈಲೆ ಮೆಟ್ಟ ಮೆಟ್ಲೆ ಹೊಡಸ್ಕೊಂಬರೋದು. ಅವಾಗ ನಿಮ್ಮ ಅವ್ವಪ್ಪನ ತಲ್ಯಾಗ ಬರ್ತದ, ನಮ್ಮ ಮಗ ಕೈ ಬಿಡ್ಲಾಕತ್ತಾನ, ಇವಕ್ ತಂದ್ ಕಿಶಿಂದ್ರ ಯಾವಾದಾರ ಒಂದ್ ಪೋರಿ ಕೊಳ್ಳ ಕಟ್ಬೇಕು ಅಂತೇಳಿ. ಅವಾಗ ಲಗ್ನ ಮಾಡ್ತಾರ ಖರೇನಿ.
ನಡಿಯವ, ಸುಮ್ಮ ಕೂತಿನ, ಒಂದು ವಿಡಿಯೋರ್ ಮಾಡ್ತೀನಿ ಚಂದಾಗಿ. ಕಾಮನ ಬಿಲ್ಲೆ ಕಾಮನ ಬಿಲ್ಲೆ ಮಾತಾಡಿ. ಏವ, ಹಿಂಗೆ ಕಾಣತ್ತದ ಇವ ನನ್ನ ಮಾರಿ. ನೋಡ ನಿಂದ್ರ, ಫಿಲ್ಟರ್ ಹಾಕ್ತೀನಿ. ಏವ, ಮತ್ತ ಹಂಗೆ ಕಾಣ್ಲಕತ್ತದ. ಚಿನಿ, ಏ ಚಿನಿ.
ಓ ಮಮ್ಮಿ.
ನನ್ ಮಾರಿ ಹಿಂಗೆ ಕಾಣ್ಲಕತ್ತದ, ಎಷ್ಟ್ ಅಸಹ್ಯ ಕಾಣ್ಲತ್ತದ ನೋಡು.
ಮುಂಜೆ ಪಪ್ಪಂದು ನಿಂದು ಜಗಳಾಗಿಲ್ಲ ಮಮ್ಮಿ, ಅದಕ್ಕಲ್ಲೇ ಅಸಹ್ಯ ಕಾಣ್ಸಾತದ ಮಾರಿ.
ಖರೆ ನೋಡಿ ಅವ್ವ, ಈ ಮನುಷ್ಯನಿಂದ ದಿನ ಏನೇನ್ ಅಸಹ್ಯ ಆತೇವ ಯಾರಿಗ್ ಗೊತ್ತ ನಾವು.